ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ತುಂಬಾ ಆರೋಗ್ಯಕರವಾಗಿ ರುಚಿಕರವಾಗಿ ಮೆಂತೆ ಕಡುಬು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಮೆಂತೆ ಕಡುಬು ಮಾಡುವುದಕ್ಕೆ ನಾನಿಲ್ಲಿ 2 ಬಟ್ಲದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೆಂಪು ಖಾರ 2 ಟೇಬಲ್ ಸ್ಪೂನಿನಷ್ಟು ಹಾಕಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಎಲ್ಲವೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಆದ ನಂತರ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು. ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕಿಂತಲೂ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ಮೆತ್ತಗೆ ನಾದಲು ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗಿ ನಾದಿ ಇದನ್ನು ಒಂದು ಅರ್ಧ ತಾಸು ಚೆನ್ನಾಗಿ ನೆನೆಯಲು ಬಿಡಬೇಕು ನಾವು. ನೋಡಿ, ಮೆಂತೆ ಕಡುಬು ತುಂಬಾ ಚೆನ್ನಾಗಿರುತ್ತದೆ. ನೀವು ಅದನ್ನು ಒಂದು 2 ದಿನ ಕೂಡ ಇಟ್ಟು ತಿನ್ಬೋದು, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತದೆ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ನಾದಿ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಸವರಿ ಒಂದು 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಈಗ ಎಲ್ಲ ಕಡೆಯೂ ಸ್ವಲ್ಪ ಎಣ್ಣೆಯನ್ನು ಈ ಥರ ಹಚ್ಚಿಬಿಟ್ಟು ಮೇಲ್ಗಡೆ ಮುಚ್ಚಿ ಒಂದು ಅರ್ಧ ತಾಸನಾದರೂ ಹಿಟ್ಟು ಚೆನ್ನಾಗಿ ನೆನೆಯಲು ಬಿಟ್ಬಿಡಬೇಕು ನಾವು. ಮೇಲ್ಗಡೆ ಮುಚ್ಚಿ ಇಟ್ಬಿಡಿ. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ನೆನೆದಿದೆ. ಒಂದು ಅರ್ಧ ತಾಸನಾದರೂ ನಾನು ಇದನ್ನು ಹಿಟ್ಟನ್ನು ನೆನೆಸಿದ್ದೇನೆ. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಸ್ವಲ್ಪ ಹಿಟ್ಟನ್ನು ತಗೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೋಬೇಕು ನಾವು. ಕೈಗೆ ಆದಷ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಮಾಡಬೇಕು. ನೋಡಿ, ಒಂದು ಪ್ಲೇಟಿಗೆ ಈ ಥರ ಎಣ್ಣೆಯನ್ನು ಸವರಿ ಫಸ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಎಷ್ಟು ಸಣ್ಣದಾಗುತ್ತೋ ಅಷ್ಟು ನಾವು ಚಿಕ್ಕ ಚಿಕ್ಕದಾಗಿ ಮಾಡಿ ಈ ಥರ ರೌಂಡಾಗಿ ಮಾಡಿ ಸ್ವಲ್ಪನೇ ಒತ್ತಿ ಈ ಥರನೇ ಮಾಡ್ಕೋಬೇಕು. ಇಷ್ಟನ್ನು ಸ್ವಲ್ಪ ಟೈಮ್ ಆಗತ್ತೆ. ಮನೆಯಲ್ಲಿ ತುಂಬ ಜನ ಇದ್ದರೆ ತುಂಬಾ ಬೇಗನೆ ಆಗಿಬಿಡುತ್ತೆ, ಎಲ್ಲರೂ ಸ್ವಲ್ಪ ಮಾಡಿದರೆ. ನೋಡಿ, ಎಷ್ಟು ಸಾಧ್ಯವೋ ಅಷ್ಟು ಸಣ್ಣದಾಗಿ ನಾವು ಇದನ್ನು ಮಾಡಬೇಕು. ನೋಡಿ, ಸಣ್ಣ ಉಳ್ಳೆಯನ್ನು ತಗೊಂಡು ಈ ಥರ ಒತ್ತಿ ಒತ್ತಿ ನಾವು ಇಷ್ಟನ್ನು ಇದೇ ಥರ ಹಿಟ್ಟನ್ನು ಮಾಡ್ಕೋಬೇಕು. ನೋಡಿ, ನಾವು ಇದನ್ನು ಬೆಳಗ್ಗೆ ಮಾಡೋದಾದರೆ ರಾತ್ರಿಯೇ ನಾವು ಈ ಥರ ಮಾಡಿ ಕುದಿಸಿ ಇಟ್ಬಿಡಬೇಕು. ಬೆಳಗ್ಗೆ ಎದ್ದು ಒಗ್ಗರಣೆ ಹಾಕಿದರೆ ನಡೆಯುತ್ತೆ. ನೋಡಿ, ಸಾಯಂಕಾಲ ನಾವು ಖಾಲಿ ಇದ್ದಾಗ ಈ ಥರ ನಾವು ಕಡುಬನ್ನು ಮಾಡಿ ಇಟ್ಬಿಡ್ಬೋದು. ನೋಡಿ, ನಾನಿಲ್ಲಿ ಇಷ್ಟನ್ನು ಮಾಡಿ ಇಟ್ಟಿದ್ದೇನೆ. ಈಗ ನಾನು ಒಂದು ಕಡಾಯಿಗೆ ನೀರನ್ನು ಹಾಕಿ ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನಾವು ಬೇಕೆಂದರೆ ಇಡ್ಲಿ ಪಾತ್ರೆಯಲ್ಲಿಯೂ ಕೂಡ ಕುದಿಸ್ಕೋಬೋದು. ನಾನಿಲ್ಲಿ ಒಂದು ಕಡಾಯಿಗೆ ನೀರು ಹಾಕಿ ಪ್ಲೇಟಲ್ಲಿ ಹಾಕಿ ಇದನ್ನು ಮೇಲ್ಗಡೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಉಮ್ಗೊಯಿಸ್ತಾ ಇರೋದು. ನೋಡಿ, ಈಗ ಇಷ್ಟು ಚೆನ್ನಾಗಿ ಇದು ಕುದ್ದಿದೆ. ನೋಡಿ, ಎಷ್ಟು ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ. ಇವಾಗ ಇಷ್ಟಾದರೆ ನೀವು ಇದನ್ನು ಈ ಥರ ರಾತ್ರಿಯೇ ಮಾಡಿ ಇಟ್ಟು ಬೆಳಗ್ಗೆ ಎದ್ದು ಒಗ್ಗರಣೆಯೂ ಕೂಡ ಹಾಕೋಬೋದು. ನೋಡಿ, ಒಗ್ಗರಣೆಗೆ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೇನೆ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಆದ ನಂತರ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ಎಷ್ಟು ಸಾಧ್ಯನೋ ಅಷ್ಟು ಜಾಸ್ತಿ ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಅಂದರೆ ಟೇಸ್ಟು ಜಾಸ್ತಿ ಆಗುವುದು. ನೋಡಿ, ನಾನಿಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು. ಚೆನ್ನಾಗಿ ಕೆಂಪಗಾದ ನಂತರ ನಾವೀಗ ಕೊತ್ತಂಬರಿ ಸೊಪ್ಪನ್ನು ಸೋಸಿ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ. ತುಂಬ ಸಣ್ಣಗೆ ಮಾಡಲು ಹೋಗಬೇಡಿ, ಸ್ವಲ್ಪನೇ ದಪ್ಪ ದಪ್ಪದಾಗಿ ಸೊಪ್ಪನ್ನು ಕಟ್ ಮಾಡಿ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಮೆಂತ್ಯ ಸೊಪ್ಪಿನ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಮೇಲ್ಗಡೆ ಮುಚ್ಚಿ ಬಿಟ್ಬಿಡಿ. ನೋಡಿ, ಇವಾಗ ಚೆನ್ನಾಗಿ ಮೆಂತ್ಯ ಸೊಪ್ಪು ಫ್ರೈ ಆಗಿದೆ. ಈಗ ನಾವು ಕುದಿಸಿರುವ ಗೋಧಿ ಹಿಟ್ಟಿನ ಕಡುಬನ್ನು ಇದಕ್ಕೆ ಹಾಕಬೇಕು. ಹಾಕಿ ಎಲ್ಲವೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಖಾರ ಉಪ್ಪು ನಿಮಗೆ ಇನ್ನೂ ಒಂದು ಸ್ವಲ್ಪ ಬೇಕೆಂದರೆ ಹಾಕೋಬೋದು, ಇಲ್ಲಾಂದರೆ ನಮಗೆ ಸ್ವಲ್ಪನೇ ಸಾಕು. ನಾವು ಹಿಟ್ಟು ನಾದುವಾಗ ಖಾರ ಉಪ್ಪು ಹಾಕಿದ್ದೀವಲ್ಲ ಅಷ್ಟೇ ಸಾಕಂದರೆ ಅಷ್ಟೇನು ಬಿಡ್ಬೋದು. ನನಗೆ ಅಷ್ಟೇ ಸಾಕು, ಹಾಗಾಗಿ ನಾ ಹಾಕಿಲ್ಲ. ನಿಮಗೆ ಬೇಕೆಂದರೆ ಹಾಕೋಬೋದು. ನೋಡಿ, ಇವಾಗ ಬಿಸಿ ಬಿಸಿಯಾದ ಮೆಂತ್ಯ ಸೊಪ್ಪಿನ ಕಡುಬು ರೆಡಿ ಆಯಿತು. ಇದನ್ನು ನೀವು ಕೂಡ ಒಮ್ಮೆ ತಪ್ಪದೆ ತಪ್ಪದೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.